ನಮ್ಮ ತುಳುನಾಡು ಭಕ್ತಿ, ಆಚರಣೆ ಹಾಗೂ ಸಂಸ್ಕೃತಿಗೆ, ಸಂಪ್ರದಾಯಕ್ಕೆ ಒಂದು ಸಾಕ್ಷಿಯಾಗಿದೆ ಅಂತ ಹೇಳ್ಬಹುದು. ಅಂತಹ ಭಕ್ತಿಗೆ ಮತ್ತೊಂದೇ ಹೆಸರು ಇಲ್ಲಿ ಹಚ್ಚ ಹಸಿರಿನ ನಡುವೆ ಕಂಗೊಳಿಸುತ್ತಿರುವ, ನೈಸರ್ಗಿಕ ಶ್ರೀಮಂತಿಕೆಯ ನಡುವೆ ಕಂಗೊಳಿಸುತ್ತಿರುವ ಶ್ರೀ ಅರ್ಧನಾರೀಶ್ವರ ದೇವಸ್ಥಾನ ದೇವನಾರಿ ಇಂದಬೆಟ್ಟು. ಬನ್ನಿ, ಈ ಸ್ಥಳದ ಇತಿಹಾಸ ಏನು, ಈ ಸ್ಥಳದಲ್ಲಿ ನಡೆಯುವ ಪವಾಡ ದೇವಾಲಯದಲ್ಲಿ ಪ್ರಮುಖ ಆಕರ್ಷಣೆ ಎಂದರೆ ದೇವಾಲಯದ ಬಲಭಾಗದಲ್ಲಿ ಕಾಣುವಂತಹ ಈ ಸುಂದರ ಜಲಪಾತ. ಈ ಜಲಪಾತವು ದೇವಾಲಯದ ಮೂಲದಿಂದ ಅಂದರೆ ಮಂಜುಕುಂಡ ಎಂಬಲ್ಲಿಂದ ನೀರು ಹರಿದು ಈ ದೇವಾಲಯವನ್ನ ಸೇರುತ್ತದೆ. ಈ ದೇವಾಲಯದ ಮೂಲ ಮಂಜುಕುಂಡ ಎಂಬಲ್ಲಿಂದ ನೀರು ತೊರೆಯಾಗಿ ಹರಿದು ಬಂದು ಇಲ್ಲಿನ ಭಕ್ತರ ಮನವನ್ನ ತಣಿಸ್ತಾ ಇದೆ. ಇಲ್ಲಿ ವಿಶೇಷತೆ ಏನು ಎಂದರೆ, ಆಟಿ ಅಮಾವಾಸ್ಯೆಯಂದು ಇಲ್ಲಿ ಬಂದು ತೀರ್ಥಸ್ಥಾನ ಮೀಯುವ ಜನರಿಗೆ ಅನೇಕ ರೀತಿಯ ಚರ್ಮ ರೋಗಗಳಿಗೆ ಪರಿಹಾರ, ಹಾಗೆ ಮದುವೆ ಹಾಗೂ ಇನ್ನಿತರ ಸಮಸ್ಯೆಗಳಿಂದ ಯಾರಾದರೂ ಬಳಲ್ತಾ ಇದ್ರೆ ಈ ಒಂದು ಅರ್ಧನಾರೀಶ್ವರ ದೇವರ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ರೆ, ಇಲ್ಲಿ ತೀರ್ಥಸ್ಥಾನವನ್ನ ಮಿಂದೆದ್ರೆ ಎಲ್ಲರಿಗೂ ಒಳಿತಾಗುವುದು ಎಂಬುದು ಇಲ್ಲಿನ ಜನರ ನಂಬಿಕೆ.
ಓಂ ಶ್ರೀ ಅರ್ಧನಾರೀಶ್ವರಾಯ ನಮಃ. ಇದು ಅರ್ಧನಾರೀಶ್ವರ ದೇವಸ್ಥಾನ, ದೇವನಾರಿ ಇಂದಬೆಟ್ಟು. ಇದು ತುಂಬ ಹಳೆಯ ದೇವಸ್ಥಾನ, ಸುಮಾರು ಒಂದು 800 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ವಿಶೇಷವಾಗಿ ಮೂಲಸ್ಥಾನ ಮಂಜುಕುಂಡದಲ್ಲಿ ಇರುವಂಥದ್ದು. ಅಲ್ಲಿಂದ ದೇವರ ಅನುಗ್ರಹವನ್ನು ಪಡ್ಕೊಂಡು ಜನರಿಗೆಲ್ಲ ಅನುಕೂಲ ಆಗಲಿ ಹೇಳಿ ಈಗಿರುವಂಥ ಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಭಕ್ತಾದಿಗಳು ಆರಾಧನೆ ಮಾಡ್ತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ಆಷಾಢ ಅಮಾವಾಸ್ಯೆ ಅಂದರೆ ಆಟಿ ಅಮಾವಾಸ್ಯೆಯಿಂದ ಇಲ್ಲಿಯ ಕಾರ್ಯಕ್ರಮಗಳೆಲ್ಲ ಪ್ರಾರಂಭ ಆಗ್ತದೆ. ವಿಶೇಷವಾಗಿ ಇಲ್ಲಿ ತೀರ್ಥ ಸ್ನಾನ, ಪ್ರತಿಯೊಂದು ದೇವಸ್ಥಾನದಲ್ಲೂ ತೀರ್ಥ ಬಾವಿ ಹೇಳುವಂಥದ್ದನ್ನು ಮಾಡ್ತಾರೆ. ಆದರೆ ಇಲ್ಲಿ ಪ್ರಶ್ನೆಯಲ್ಲಿ ಕಂಡಂಥ ಪ್ರಕಾರವಾಗಿ ಹರಿಯೋ ನೀರೇ ಇಲ್ಲಿ ವಿಶೇಷವಾಗಿದ್ದು ಅದೇ ದೇವರಿಗೆ ಪ್ರೀತಿ ಹೇಳ್ಕೊಂಡು ಕಂಡು ಬಂದಿದೆ. ಅದೇ ಪ್ರಕಾರವಾಗಿ ಅದೇ ಅಭಿಷೇಕವನ್ನು ಮಾಡಿ ತೀರ್ಥ ಸ್ನಾನವನ್ನೆಲ್ಲ ಜನ ಮಾಡ್ತಾರೆ. ಇದರಿಂದ ಚರ್ಮ ರೋಗ, ಅವರ ಇಷ್ಟಾರ್ಥಗಳೆಲ್ಲವೂ ನೆರವೇರ್ತದೆ. ಮತ್ತು ವಿಶೇಷವಾಗಿ ಇಲ್ಲಿ ಅಮಿತವಾದಂಥ ಶಕ್ತಿ ಉಂಟು ಹೇಳುವಂಥದ್ದು ಕೂಡ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಪ್ರಾರ್ಥನೆ, ವಿವಾಹ, ಆರೋಗ್ಯ, ಉದ್ಯೋಗ ಇದಕ್ಕೆಲ್ಲ ಸಂಬಂಧಪಟ್ಟಂಥ ಪ್ರಾರ್ಥನೆಗಳು ಮಾಡಿಕೊಂಡು ತೀರ್ಥ ಸ್ನಾನವನ್ನು ಮಾಡಿ ಸೇವೆಯನ್ನು ಮಾಡಿದ್ರೆ ಎಲ್ಲ ಇಷ್ಟಾರ್ಥಗಳು ನೆರವೇರ್ತಾ ಉಂಟು ಜನರಿಗೆಲ್ಲ. ಹಾಗೆ ಮತ್ತು ನಾಗರ ಪಂಚಮಿ, ಶಿವರಾತ್ರಿ, ಮತ್ತು ಜಾತ್ರಾ ಮಹೋತ್ಸವ, ಇದರಲ್ಲಿ ವಿಶೇಷವಾಗಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸೇವೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಶಿವರಾತ್ರಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವರ್ಷವೂ ಕೂಡ ಭಾಗಿಯಾಗಿದ್ದರು. ಮತ್ತು ಪ್ರತಿ ವರ್ಷವೂ ಕೂಡ ಆಷಾಢ ಅಮಾವಾಸ್ಯೆಯಲ್ಲಿ, ಆಟಿ ಅಮಾವಾಸ್ಯೆಯಲ್ಲಿ 1-1.5 ಸಾವಿರ ಜನ ತೀರ್ಥಸ್ನಾನವನ್ನು ಮಾಡಿ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈ ರೀತಿಯಾಗಿ ಈ ದೇವಸ್ಥಾನದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಆಷಾಢ ಆಟಿ ಅಮಾವಾಸ್ಯೆಯಲ್ಲಿ ವಿಶೇಷವಾದಂಥ ಸೇವೆಗಳು ನಡೀತಾ ಬರ್ತಾ ಇದೆ. ಹಾಗೆ ಈ ವರ್ಷವೂ ಕೂಡ ವಿಶೇಷವಾಗಿ ಜನ ಸೇರಬೇಕು, ದೇವರಿಗೆ ಸೇವೆ ಆಗಬೇಕು ಅಂತೆಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಮತ್ತು ಜನರು ಕೂಡ ಸೇರಿ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಇತ್ಯಾದಿ ಸೇವೆಗಳು ಕೂಡ ಇಲ್ಲಿ ನಡೀತದೆ. ಮಂಜುಗುಂಡ ಹೇಳುವಂಥದ್ದು ಅಂದರೆ ಇಲ್ಲಿಂದ 1 ಕಿಲೋಮೀಟರ್ ಮೇಲ್ಗಡೆ ಇರುವಂಥದ್ದು ಮೂಲ ಸ್ಥಾನ. ಅಲ್ಲಿ ಮಾತಂಗ ಮುನಿಗಳು ತಪಸ್ಸನ್ನು ಮಾಡಿ ದೇವರು ಪ್ರತ್ಯಕ್ಷ ಆದಂಥ ಸ್ಥಾನ ಹೇಳ್ಕೊಂಡು ಹೇಳ್ತಾರೆ. ಅಲ್ಲಿಯ ತೀರ್ಥ ಜಾತ್ರೆಯಲ್ಲಿ ಅಲ್ಲಿ ಹೋಗಿ ಪೂಜೆ ಮಾಡಿ ಅಲ್ಲಿಂದ ತೀರ್ಥವನ್ನು ತಂದು ದೇವರಿಗೆ ಅಭಿಷೇಕ ಮಾಡುವಂಥದ್ದು. ಮತ್ತು ಅಲ್ಲಿಯ ಮೂಲ ಸ್ಥಾನದಿಂದಲೇ ಇಲ್ಲಿ ತೀರ್ಥ ಹೇಳುವಂಥದ್ದು ಹರಿದು ಬರ್ತಾ ಇದೆ. ಅದನ್ನೇ ನಾವು ದೇವರಿಗೆ ಅಭಿಷೇಕ ಮಾಡಿ ಪೂಜೆಯನ್ನು ಕೂಡ ಮಾಡ್ತೇವೆ. ಅದೇ ಜನರಿಗೆ ಅದರಿಂದ ಯಾರು ತೀರ್ಥ ಸ್ನಾನ ಮಾಡ್ತಾರೋ ಅವರಿಗೆ ಚರ್ಮ ರೋಗ ವ್ಯಾಧಿಗಳೆಲ್ಲವೂ ಕೂಡ ಕಡಿಮೆ ಆಗ್ತಾ ಹೇಳುವಂಥದ್ದು ನಾವಿಲ್ಲಿ ನಂಬಿಕೊಂಡು ಬರ್ತಾ ಇದ್ದೇವೆ. ಮತ್ತು ಅದು ಪರಿಣಾಮ ಕೂಡ ಆಗಿದೆ ಇಲ್ಲಿ. ಮತ್ತು ಇಲ್ಲಿ ಮಹಾಗಣಪತಿ ಮತ್ತು ಉಲ್ಲಾಯ ಉಲ್ಲಾಳತಿ ಮತ್ತು ಸಪರಿವಾರ ದೈವಗಳ ಸಾನ್ನಿಧ್ಯ ಹೇಳುವಂಥ ಉಂಟು. ಮತ್ತು ಈಶಾನ್ಯದಲ್ಲಿ ನಾಗನ ಸಾನ್ನಿಧ್ಯವು ಕೂಡ ಉಂಟು. ಮತ್ತು ಕರವಲ್ಲ ಕಲ್ಲಗುಂಡ ಹೇಳುವಂಥದ್ದು ಒಂದು ಉಲ್ಲಾಯ ಉಲ್ಲಾಳತಿಯ ಮೂಲ ಸ್ಥಾನ. ಇದೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಪ್ರತಿನಿತ್ಯವೂ ಕೂಡ ಎಲ್ಲ ಸ್ಥಾನಗಳಿಗೂ ಕೂಡ ಸೇವೆ ಹೇಳುವಂಥದ್ದು.
ಪ್ರಣಾಮಗಳು. ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಶ್ರೀ ಅರ್ಧನಾರೀಶ್ವರ ಸ್ವಾಮಿ ದೇವಸ್ಥಾನ ಇಂದಬೆಟ್ಟು ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯದ ಅತ್ಯಂತ ಪುರಾತನ ದೇವಸ್ಥಾನಗಳಲ್ಲಿ ಒಂದಾಗಿರುವಂತಹ ಕ್ಷೇತ್ರ ಇದು. ಇತಿಹಾಸಜ್ಞರ ಪ್ರಕಾರ 1000 ವರ್ಷಕ್ಕಿಂತಲೂ ಮಿಗಿಲಾದ ಇತಿಹಾಸ ಹೊಂದಿರುವಂತಹ ಕ್ಷೇತ್ರ. ಇಲ್ಲಿನ ವಿಗ್ರಹವನ್ನು ಪರಿಶೀಲನೆ ಮಾಡಿದಂತಹ ಇತಿಹಾಸ ತಜ್ಞರು, ಸಂಶೋಧಕರು ಇದರ ಇತಿಹಾಸವನ್ನು ಸುಮಾರು 1200 ವರ್ಷಗಳಿಗಿಂತಲೂ ಹಿಂದಿನ ವಿಗ್ರಹ ಅಂತ ಹೇಳುವಂಥದ್ದನ್ನು ಪತ್ತೆ ಹಚ್ಚಿದ್ದಾರೆ. ಇಲ್ಲಿ ಮೇಲಿನ ಪ್ರದೇಶ ಮಂಜುಕುಂಡ ಅಂತ ಹೇಳುವ ಪ್ರದೇಶದಲ್ಲಿ ತಪಸ್ವಿಗಳು ತಪಸ್ಸು ಮಾಡಿದಂತಹ ತಪೋಭೂಮಿ ಇದೆ. ಅಲ್ಲಿ ಒಂದು ಸಣ್ಣ ಸರೋವರಾಕಾರದಲ್ಲಿ ಜಲಾಶಯ ಇದ್ದಂತಹ ಕುರುಹು ಇವತ್ತಿಗೂ ಇದೆ. ಅಲ್ಲಿ ಧ್ಯಾನ ಮಾಡ್ತಾ ಇದ್ದಂತಹ ತಪಸ್ವಿಗಳ ಪರ್ಣಕುಟೀರಗಳ ಅವಶೇಷಗಳು ಇವತ್ತಿಗೂ ನಮಗೆ ಕಾಣಲಿಕ್ಕೆ ಸಾಧ್ಯ ಇದೆ. ಅಂತಹ ಪ್ರದೇಶದಲ್ಲಿ ಭಗವಂತನನ್ನು ಆರಾಧನೆ ಮಾಡ್ತಾ ತಪಸ್ಸು ಮಾಡ್ತಾ ಶಿವನ ಸಾಕ್ಷಾತ್ಕಾರಗೊಳಿಸಿರುವಂತಹ ಚಿಂತನೆ, ಅದು ಪ್ರಶ್ನ ಚಿಂತನೆ ಮೂಲಕ ನಮ್ಮೆಲ್ಲರಿಗೂ ತಿಳಿಯಲ್ಪಟ್ಟಿರುವಂಥದ್ದು. ಈ ಪ್ರದೇಶದಲ್ಲಿ ದೇವನಾರಿಯರು ಓಡಾಡಿದ ಪ್ರದೇಶ, ಅದಕ್ಕೋಸ್ಕರ ಇದನ್ನು ದೇವನಾರಿ ಅಂತ ಹೇಳಿ ಕರೀತಾರೆ. ಕಾಲಾಂತರದಲ್ಲಿ ಭಕ್ತರ ಅಭಿಷ್ಟವನ್ನು ಈಡೇರಿಸೋದಕ್ಕೋಸ್ಕರ ಈಗಿರುವಂತಹ ಪ್ರದೇಶದಲ್ಲಿ ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡಿಕೊಂಡು ನಮ್ಮ ಹಿರಿಯರು ಬಂದಿದ್ದಾರೆ. ಅಲ್ಲಿ ಅನೇಕ ವರ್ಷಗಳಿಂದ ನಡೆದ ಬಂದಿರುವಂತಹ ಪೂಜಾ ಕೈಂಕರ್ಯಗಳಿರಬಹುದು. ಈ ಭಾಗದ ಸುಮಾರು ಈ ಸೀಮೆಯ ದೇವಸ್ಥಾನ ಅಂತ ಕರೀತಾರೆ ಇದನ್ನು. ಕನ್ಯಾಡಿ, ನಾವೂರು, ಇಂದಬೆಟ್ಟು, ಮಿತ್ತಬಾಗಿಲು, ಮಲವಂತಿಕೆ, ಕಡಿರುದ್ಯಾವರ, ದಿಡುಪೆ ಈ ಪ್ರದೇಶದ ಭಕ್ತರ ಆರಾಧನೆ ಮಾಡುವಂತಹ ಕ್ಷೇತ್ರ ಇದು. ಇವತ್ತಿಗೆ ಈ ಅರ್ಧನಾರೀಶ್ವರ ಸ್ವಾಮಿ ಸನ್ನಿಧಾನ ಈ ಪ್ರದೇಶದ ಎಲ್ಲ ದೇವಸ್ಥಾನಗಳಿಗೂ ಒಂದು ರೀತಿಯ ಕೇಂದ್ರ ಸ್ಥಾನದಲ್ಲಿರುವಂಥದ್ದು. ಇಂದಬೆಟ್ಟು ಗ್ರಾಮ ಅಂತ ಹೇಳಿದ್ರೆ ಆ ಗ್ರಾಮದಲ್ಲಿ ಅನೇಕ ದೇವಸ್ಥಾನಗಳು, ಅನೇಕ ದೈವಸ್ಥಾನಗಳು ಇವೆಲ್ಲವೂ ಕೂಡಿರುವಂತಹ ಪ್ರದೇಶ ಇದು. ಇಲ್ಲೇ ಸಮೀಪದಲ್ಲಿ ಕುತ್ರಬೆಟ್ಟು ಹಾಡಿದೆವೆಗಳ ಸನ್ನಿಧಾನ ಇದೆ. ವರ್ಷಂಪ್ರತಿ ಅಲ್ಲಿ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಆಗ್ತದೆ. ಹಾಗೆ ಅನತಿ ದೂರದಲ್ಲಿ ಕರವಲ್ಲ ಕಲ್ಲಗುಂಡ ಅಂತ ಹೇಳುವಂಥದ್ದು ಇವತ್ತು ಶಿಥಿಲಾವಸ್ಥೆಯಲ್ಲಿದ್ದುಕೊಂಡು ಅದರ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಈಗಾಗಲೇ ಆರಂಭ ಆಗಿವೆ. ಅಷ್ಟಮಂಗಲ ಪ್ರಶ್ನೆಯಾಗಿದೆ. ಮುಂದೆ ಕೆಲವೇ ದಿನಗಳಲ್ಲಿ ಅಲ್ಲಿನ ಜೀರ್ಣೋದ್ಧಾರ ಕೆಲಸ ಕಾರ್ಯಕ್ರಮಗಳು ಆರಂಭಗೊಳ್ಳಲಿಕ್ಕಿವೆ. ಈ ಎಲ್ಲ ಪ್ರದೇಶಗಳಿಗೂ, ಈ ಎಲ್ಲ ಶ್ರದ್ಧಾ ಕೇಂದ್ರಗಳಿಗೂ ಒಂದು ಕೇಂದ್ರ ಸ್ಥಾನವಾಗಿರುವಂಥದ್ದು ಅರ್ಧನಾರೀಶ್ವರ ಸ್ವಾಮಿ ಸನ್ನಿಧಾನ. ಇಲ್ಲಿ ಶಿವರಾತ್ರಿ ಮಹೋತ್ಸವ, ಜಾತ್ರಾ ಮಹೋತ್ಸವ ಸಹಸ್ರಾರು ಭಕ್ತರ ಭಾಗವಹಿಸುವಿಕೆ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಬಂದಿರುವಂತಹದ್ದು ನಾವೆಲ್ಲ ಅನುಭವಿಸಿದ್ದೇವೆ, ಕಂಡಿದ್ದೇವೆ. ಇದೀಗ ಆಟಿ ಅಮಾವಾಸ್ಯೆಯ ಸಂದರ್ಭದಲ್ಲಿ ಇಲ್ಲಿ ಸ್ವಾಭಾವಿಕವಾಗಿ ಪ್ರಾಕೃತಿಕವಾಗಿ ಹರಿಯುವಂತಹ ನೀರಿನ ಪ್ರದೇಶ ಇದು. ವಿಶೇಷವಾಗಿ ಅನೇಕ ಭಕ್ತರನ್ನು ಆಕರ್ಷಣೆ ಮಾಡಿ ಆಟಿ ಅಮಾವಾಸ್ಯೆಯ ತೀರ್ಥ ಸ್ನಾನ ವಿಜೃಂಭಣೆಯಿಂದ ನಡೆಯುವಂಥದ್ದು. ಸಹಸ್ರಾರು ಭಕ್ತರ ಭಾಗವಹಿಸುವಿಕೆಯ ಮೂಲಕ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಗಳೆಲ್ಲ ನಡೀತಾ ಇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲ ಭಕ್ತ ಕೋಟಿಯ ಸಂಪೂರ್ಣ ಸಹಕಾರ ಭಾಗ.
ಅರ್ಧನಾರೀಶ್ವರನ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿದೆ ಹಾಗೂ ಇಲ್ಲಿ ಬರುವಂತಹ ಭಕ್ತರನ್ನ ಮತ್ತಷ್ಟು ಸೆಳೆದಿದೆ ಅಂದ್ರೆ ತಪ್ಪಾಗ್ಲಾರ್ದು. ಇಲ್ಲಿ ಆಟಿ ಅಮಾವಾಸ್ಯೆಯಂದು ತೀರ್ಥಸ್ಥಾನ ಮೆಯ್ಯುವುದು ಎಲ್ಲರಿಗೂ ಭಕ್ತಿಯ ಪರಕಾಷ್ಠೆಯನ್ನ ಮೆರೆಯುವಂತಹ ಶಕ್ತಿಯನ್ನ ತೋರುವುದು ಅರ್ಧನಾರೀಶ್ವರನ ಮಹಿಮೆ ಅಂತ ಹೇಳ್ತಾ, ಇದು ಅರ್ಧನಾರೀಶ್ವರ ದೇವಸ್ಥಾನ ದೇವನಾರಿ ಇಂದಬೆಟ್ಟು ಇದರ ಕ್ಷೇತ್ರ ದರ್ಶನ. ಮತ್ತೊಂದು ಕ್ಷೇತ್ರ ದರ್ಶನದೊಂದಿಗೆ ಭೇಟಿಯಾಗೋಣ.